ಲೋಕಸಭಾ ಚುನಾವಣೆಯ ಮೊದಲ ಮತದಾನ ಆರಂಭವಾಗಿದ್ದು, ಮಹಾರಾಷ್ಟ್ರದ ನಾಗ್ಪುರ ಮತಗಟ್ಟೆಯೊಂದರಲ್ಲಿ ವಿಶಿಷ್ಟ ಮಹಿಳೆಯೊಬ್ಬರು ತಮ್ಮ ಹಕ್ಕನ್ನು ಚಲಾಯಿಸಿ ಗಮನ ಸೆಳೆದಿದ್ದಾರೆ. ಅವರ್ಯಾರು ತೋರಿಸ್ತೀವಿ ನೋಡಿ.
ಈಕೆ ವಿಶ್ವದ ಅತ್ಯಂತ ಕುಬ್ಜ ಮಹಿಳೆ ಎನಿಸಿಕೊಂಡಿರುವ ಜ್ಯೋತಿ ಆಮ್ಗೆ. ಮೂವತ್ತು ವರ್ಷದ ಜ್ಯೋತಿ ಅರವತ್ತೆರಡು ಪಾಯಿಂಟ್ ಎಂಟು ಸೆಂಟಿಮೀಟರ್ ಎತ್ತರವಿದ್ದಾರೆ. ನಾಗ್ಪುರದ ನಿವಾಸಿಯಾಗಿರುವ ಜ್ಯೋತಿ ತಮ್ಮ ಪೋಷಕರ ಜೊತೆಗೆ ಮನೆ ಸಮೀಪದ ಮತಗಟ್ಟೆಗೆ ಆಗಮಿಸಿ ಹಕ್ಕು ಚಲಾಯಿಸಿದರು. ಹೊಳೆಯುವ ಕೆಂಪು ಬಾರ್ಬಿ ಶೈಲಿಯ ಉಡುಪನ್ನು ಧರಿಸಿ ಆಗಮಿಸಿದ್ದ ಅವರು ಎಲ್ಲರ ಗಮನ ಸೆಳೆದರು. ಅಧಿಕಾರಿಗಳು ಕೂಡ ಕರ್ತವ್ಯ ಮರೆಯದ ಜ್ಯೋತಿ ಅವರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ये है, हम देश के नागरिक हैं, तो हमें वोट देना चाहिए। हमारा ये अ, हमारा हक है। तो मैं आप सबसे यही अपील करती हूँ, मैंने भी वोट दिया है, मैंने पूरे मेरे पूरे फैमिली ने वोट दिया है। मैं आप सबको भी कहती हूँ कि ज़्यादा से ज़्यादा संख्या में, ज़्यादा से ज़्यादा इसमें वोट दें और वोट देने के लिए आइए। तो मैं यही सबसे अपील करती हूँ। Thank you.
ಇದು ನನ್ನ ಎರಡನೇ ಲೋಕಸಭಾ ಚುನಾವಣೆಯ ಮತದಾನ. ನಾನು ಈಗಾಗಲೇ ಎರಡು ಬಾರಿ ಮತ ಚಲಾಯಿಸಿದ್ದೇನೆ. ಈ ಹಿಂದೆ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿಯೂ ಮತದಾನ ಮಾಡಿದ್ದೇನೆ. ನಾನು ಯಾವಾಗಲೂ ನನ್ನ ಮತದಾನದ ಹಕ್ಕನ್ನು ಚಲಾಯಿಸುತ್ತೇನೆ ಮತ್ತು ಅದು ನನ್ನ ಕರ್ತವ್ಯವೂ ಹೌದು ಎಂದು ಜ್ಯೋತಿ ಹಕ್ಕು ಚಲಾಯಿಸಿದ ನಂತರ ಹೆಮ್ಮೆಯಿಂದ ಮಾಧ್ಯಮಗಳಿಗೆ ತನ್ನ ಶಾಯಿ ಮೆತ್ತಿದ ಬೆರಳನ್ನು ಪ್ರದರ್ಶಿಸಿದರು. Nudisiri News Desk, Honnavara.